ಮುಳಬಾಗಿಲು ತಾಲೂಕಿನ VAMMASANDRA ಗ್ರಾಮದ ಪೂಸಲಕೆರೆಯನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದಡಿಯಲ್ಲಿ ಹೂಳೆತ್ತುವ ಕಾರ್ಯಕ್ರಮಕ್ಕೆ ಗುದ್ದಲಿ ಪೂಜೆಯ ಮೂಲಕ ತಹಶೀಲ್ದಾರರಾದ ಗೀತಾರವರು ಚಾಲನೆ ನೀಡಿ, ಪೂಜ್ಯರು ಸಮಾಜಕ್ಕೆ ನೀಡಿರುವ ಸೇವಾ ಕಾರ್ಯಕ್ರಮಗಳಿಂದ ಲಕ್ಷಾಂತರ ಕುಟುಂಬಗಳಿಗೆ ಶಕ್ತಿ ಬಂದಿದೆ. ಹಾಗೆ ಗ್ರಾಮದವರನ್ನು ಸಂಘಟಿಸಿಕೊಂಡು ನಮ್ಮೂರು ನಮ್ಮ ಕೆರೆ ಎನ್ನುವ ಭಾವನೆ ಅವರಲ್ಲಿ ಮೂಡಿಸಿ ಧರ್ಮಸ್ಥಳದಿಂದ 15,65,000 ಕಾಮಗಾರಿಗೆ ನೀಡಿರುವುದರಿಂದ ಗ್ರಾಮಸ್ಥರಿಗೆ ಹಬ್ಬದ ವಾತಾವರಣ ಮೂಡಿದೆ ಎಂದು ತಿಳಿಸಿ ಶುಭ ಹಾರೈಸಿದರು. ತಾಲೂಕಿನ ಯೋಜನಾಧಿಕಾರಿಗಳಾದ ಹರೀಶ್ ಕುಮಾರ್ ಮಾತನಾಡಿ, ಕರ್ನಾಟಕದಲ್ಲಿ ಇದುವರೆಗೂ 795 ಕೆರೆ ಕಾಮಗಾರಿ ಮಾಡಿದ್ದು, ಪ್ರಸ್ತುತ VAMMASANDRA ಗ್ರಾಮದಲ್ಲಿ 796ನೇ ಕೆರೆ ಉದ್ಘಾಟನೆ ಮಾಡಿರುತ್ತೇವೆ. ಯೋಜನೆಯಲ್ಲಿ ಸಮಾಜ ಅಭಿವೃದ್ಧಿ ಕಾರ್ಯಕ್ರಮಗಳಾದ ಮಾಶಾಸನ, ಅಂಗವಿಕಲರಿಗೆ ಅನುಕೂಲವಾಗುವಂತೆ ಸಲಕರಣೆಗಳನ್ನು ಹಾಗೂ ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ ಧರ್ಮಸ್ಥಳ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆಯವರು ಸಹಾಯಧನವನ್ನು ನೀಡುತ್ತಿರುತ್ತಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಾಗರತ್ನಮ್ಮ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುನಾಥ್, ಕೆರೆ ಸಮಿತಿ ಅಧ್ಯಕ್ಷರಾದ ನಾರಾಯಣಸ್ವಾಮಿ, ಊರಿನ ಮುಖಂಡರಾದ ವೆಂಕಟೇಶ್ ಗೌಡ, ಯುವ ಮುಖಂಡ ಗೋಪಿ ಹಾಗೂ ಕೃಷಿ ಮೇಲ್ವಿಚಾರಕ ಚೇತನ್ ರಾಜ್, VAMMASANDRA ವಲಯದ ಮೇಲ್ವಿಚಾರಕ ಚಂದ್ರಶೇಖರಾಚಾರ್, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ರೇಣುಕಾ, ಸೇವಾ ಪ್ರತಿನಿಧಿ ಕುಸುಬು, ದೀನ ಸ್ವಸಹಾಯ ಸಂಘದ ಸದಸ್ಯರು ಮತ್ತು ಊರಿನ ಗ್ರಾಮಸ್ಥರು ಭಾಗವಹಿಸಿದರು.
ಅಲ್ಲಣ್ಣ, ಎಲ್ಲಿ ಹಾಕಿದ್ದೀರಲ್ಲ, ಹಾಕಿ. ಹಾಕ್ರಿ.
ಇರ್ಲಿ, ನೀವು ಹಾಕಿ.
ಹಾಕಿರಿ. ಹಾಕಿರಿ. ಅಟ್ಲೀಸ್ಟ್ ಹೋಗಿ ಮಾತ್ರ ಮನ ತಗೊಂಡು.
ಬನ್ನಿ ಹೆಣ್ಮಕ್ಳು.
ಹೋಗ್ರಿ. ಹೋಗ್ರಿ.
ಇರು ಇರು, ಹೇಳ್ತೀನಿ. ಮಾಡ್ತೀನಿ ನಂಗೆ. ಎಲ್ಲಿದ್ದೀವಾಗ? ಅಲ್ಲೇ ಇರಲ್ಲ.
ಅಣ್ಣ, ಅಕ್ಷತೆ ಕಾಳು ಹಾಕಿ, ಹೂವು ಹಾಕಿ, ಆ ಜಾಗದಿಂದ ಸ್ಟಾರ್ಟ್ ಮಾಡಿ. ಮಂಜುನಾಥ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಇವತ್ತೇ ದಿನ ದಶಮಿ ಚೆನ್ನಾಗಿದೆ, ಪ್ರಾರಂಭಿಸ್ಬಿಡಿ. ಇದಾಗಿದ ತಕ್ಷಣ ಒಂದು ಯಾವುದನ್ನ ಒಂದು JCBಗೆ ಒಂದು ಅಷ್ಟಮ ಪೂಜೆ ಮಾಡಿಬಿಟ್ಟು, ಹಾಂ, ಅಕ್ಷತೆ ಕಾಳು ಹಾಕ್ಬಿಟ್ಟು ಒಂದು
ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಅಧಿಕಾರಿಗಳೇ, ಸಂಘದ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘದ ಸದಸ್ಯರೇ, ಅಧ್ಯಕ್ಷರೇ, ಈಗ ಈ VAMMASANDRA ಗ್ರಾಮದಲ್ಲಿ ಈ ಕೆರೆ ತುಂಬಾ ಇದಾಗ್ಬಿಟ್ಟು ನೀರು ಸಾಲ್ತಾ ಇಲ್ಲ. ಒಂದೇ ಸರಿ ಒಂದು ಬೆಳೆ ಮಾಡೋದಕ್ಕೆ ಆಗ್ತಾ ಇಲ್ಲ. ಇವಾಗ ಗ್ರಾಮೀಣಾಭಿವೃದ್ಧಿಯಿಂದ ಈ ಕೆರೆಯನ್ನು ತಕೊಂಡು ಅದನ್ನು ಅಭಿವೃದ್ಧಿ ಪಡಿಸಬೇಕು ಅಂತೇಳಿ ರೈತರಿಗೆ ಅನುಕೂಲ ಆಗುವಂತೆ ಮಣ್ಣನ್ನು ತೆಗೆದುಕೊಂಡು ಹೋಗಿ ಅವರವರ ಜಮೀನುಗಳಿಗೆ ಅವರು ಇದು ಮಾಡ್ಕೋಬಹುದು, ಟ್ರ್ಯಾಕ್ಟರ್ ಇಟ್ಕೊಂಡು ಅಂತೇಳಿ ತುಂಬಾ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಧರ್ಮ ಸಂಘ ಸ್ಥಳದಿಂದ. ಅದರಿಂದ ನಾನು ಎಲ್ರಿಗೂ thanks ಹೇಳ್ತೀನಿ.
ನಮಸ್ಕಾರ ಎಲ್ಲರಿಗೂ. ಧರ್ಮಸ್ಥಳ ಸಂಘದ ಕೆರೆ ಅಭಿವೃದ್ಧಿ ಮಾಡೋದಕ್ಕೆ ಧರ್ಮಸ್ಥಳ ಸಂಘದಿಂದ ಒಂದು ಯೋಜನೆಯನ್ನು ಹಾಕೊಂಡು ನಮ್ಮೂರಿಗೆ ಬಂದಿದ್ದಾರೆ. ಎಲ್ಲರೂ ಒಂದು ಒಗ್ಗಟ್ಟಾಗಿ ಒಂದು ಗ್ರೂಪನ್ನು ಮಾಡಿ ಎಲ್ಲರೂ ಒಂದೇ ಒಮ್ಮತದಿಂದ ಒಪ್ಪಿಗೆ ಕೊಟ್ಟು ಈ ಒಂದು ಕೆರೆಯನ್ನ ಸುಸೂತ್ರವಾಗಿ ನಡೆಸ್ಕೊಡ್ಬೇಕು ಅಂತ ಅವರಲ್ಲಿ ಮನವಿ.
ಈ ದಿನ ನಮ್ಮ VAMMASANDRA ಗ್ರಾಮದಲ್ಲಿ ಶ್ರೀ ಮಂಜುನಾಥ ಸ್ವಾಮಿ ಅವರ ಒಂದು ಸಹಾಯಾರ್ಥವಾಗಿ ಈ ಒಂದು ಧರ್ಮಸ್ಥಳ ಸಂಘದ ವತಿಯಿಂದ ನಮ್ಮ ಪೂಸಲಕೆರೆ VAMMASANDRA ಗ್ರಾಮದ ದುಗ್ಗಸಂದ್ರ ಹೋಬಳಿಯ VAMMASANDRA ಗ್ರಾಮದ ಪೂಸಲಕೆರೆಯಲ್ಲಿ ಹೂಳೆತ್ತುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆ ನಮ್ಮ ಎಲ್ಲರ ಒಂದು ಋಣಿ. ಮತ್ತೆ ಈ ಒಂದು ಧರ್ಮಸ್ಥಳ ಸಂಘದಿಂದ ನಮ್ಮ ಊರಿನಲ್ಲಿ ಬಹಳ ಬಡವರಿಗೆ ಅನುಕೂಲವಾಗುವ ಸಾಲ ಕೊಡ್ತಾ ಇದ್ದಾರೆ. ಆ ಸಾಲವನ್ನು ಹಂಗೆ ಕಟ್ತಾ ಇದ್ದಾರೆ. ಅದೇ ರೀತಿ ಈ ಒಂದು ನಮ್ಮ ಕೆರೆಯನ್ನು ಅಭಿವೃದ್ಧಿಪಡಿಸಿ ಮತ್ತು ಈ ಎಲ್ಲ ರೈತರಿಗೆ ಮಣ್ಣು ಸಂರಕ್ಷಣೆ ಮಾಡಲು, ಹೊಲಗಳಲ್ಲಿ ಸಂರಕ್ಷಣೆ ಮಾಡಲು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಆದ್ರಿಂದ ಆ ಒಂದು ಧರ್ಮಸ್ಥಳ ಸ್ವಾಮಿ ವೀರೇಂದ್ರ ಹೆಗ್ಗಡೆ ಅವರಿಗೂ ನಮ್ಮ ಒಂದು ಕೃತಜ್ಞತೆಗಳು. ಮತ್ತೆ ಈ ಒಂದು ಮಂಜುನಾಥ ಸ್ವಾಮಿ ಸಹಾಯದಿಂದ ಈ ಎಲ್ಲ ನಮ್ಮ ಕೆರೆಗಳ ಅಭಿವೃದ್ಧಿ ಪಡಿಸಿ ನಮ್ಮ ಒಂದು ಕೆರೆಯಲ್ಲೇ ನೀರಿಲ್ಲದೆ ಗದ್ದೆಗಳೆಲ್ಲ ಬಿಡ್ತಾ ಇದ್ವಿ. ಆದ್ರೂ ಈ ಒಂದು ಸಹಾಯ ಮಾಡಿ ಮುಂದಿನ ಒಂದು ಪೀಳಿಗೆಗೆ ಗದ್ದೆಗಳನ್ನ ಮಾಡಲು ಎಲ್ಲರಿಗೂ ಅನುಕೂಲ ಮಾಡಲು ಸಹಾಯ ಆಗಿರ್ತದೆ ಅಂತೇಳಿ ಈ ಒಂದು ಮಂಜುನಾಥ ಸ್ವಾಮಿ ಸಹಾಯ.
ಓಂ ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರದ ಮಂಜುನಾಥ ಸ್ವಾಮಿಯನ್ನು ಭಕ್ತಿಯಿಂದ ಸ್ಮರಿಸಿಕೊಂಡು ಧರ್ಮಸ್ಥಳ ಧರ್ಮಾಧಿಕಾರಿಗಳಾದಂಥ ಪೂಜ್ಯರ ದಂಪತಿಗಳನ್ನು ವಂದಿಸಿಕೊಂಡು, ಬಹುಶಃ ಇವತ್ತು ನಾವು ಮುಳಬಾಗಿಲು ತಾಲೂಕಿನಲ್ಲಿ VAMMASANDRA ಒಂದು ಗ್ರಾಮದಲ್ಲಿ ಈಗ ಪೂಸಲು ಕೆರೆ ಎಂಬ ಒಂದು ಪೂಸಲು ಕೆರೆಯನ್ನ ಇವತ್ತು ನಾವು ಗುದ್ದಲಿ ಪೂಜೆಯನ್ನ ಮಾಡಿದೀವಿ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಈ ವರ್ಷದಲ್ಲಿ 2024-25ನೇ ಸಾಲಿನಲ್ಲಿ ಒಂದು ನಮ್ಮೂರು ನಮ್ಮ ಕೆರೆ ಅಂತ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಈ ಕೆರೆಯನ್ನ ನಾವು ಆಯ್ಕೆಯನ್ನ ಮಾಡಿಕೊಂಡು ಸುಮಾರು 16 ಎಕರೆ ಇರುವಂತ ಈ ಕೆರೆಗೆ ಧರ್ಮಸ್ಥಳ ಧರ್ಮಾಧಿಕಾರಿಗಳು ಈಗಾಗಲೇ 15,60,000 ಈಗ ಅನುದಾನ ರೂಪದಲ್ಲಿ ನಮಗೆ ನೀಡಿದ್ದಾರೆ. ಬಹುಶಃ ಈ ಕೆರೆಯಲ್ಲಿ ನಾವು ಕಾಮಗಾರಿಯನ್ನು ಇವು ಮಾಡಿಕೊಂಡು ಇವತ್ತು ಈ ಹೂಳೆತ್ತುವಂತ ಕಾರ್ಯಕ್ರಮವನ್ನಿಗೆ ನಾವು ಇವತ್ತು ಚಾಲನೆಯನ್ನ ನೀಡಿದ್ದೀವಿ. ಈ ಚಾಲನೆಗೆ ನಮಗೆ ನಮ್ಮ ತಾಲೂಕಿನ ತಹಸೀಲ್ದಾರ್ ಮೇಡಮ್ ಅವರಾದಂತ ಗೀತಾ ಮೇಡಮ್ ಅವರು ಬಂದು ಇವತ್ತು ಗುದ್ದಲಿ ಪೂಜೆಯನ್ನ ನೆರವೇರಿಸಿಕೊಟ್ಟಿದ್ದಾರೆ. ಬಹುಶಃ ನಾವು ಈ ಗ್ರಾಮದಲ್ಲಿ ಕಮಿಟಿಯನ್ನ ಮಾಡಿದ್ದೀವಿ. ಕಮಿಟಿಯನ್ನ ಮಾಡಿಕೊಂಡು ಸುಮಾರು ಆ ಕಮಿಟಿಯ ಅಧ್ಯಕ್ಷರು ಮತ್ತೆ ಸದಸ್ಯರು ಇದೆಲ್ಲ ಮಾಡಿಕೊಂಡು ಇವತ್ತು ಈ ಕೆರೆಯ ಅಭಿವೃದ್ಧಿಗೋಸ್ಕರ ಕಮಿಟಿ ಆಗಿದೆ.
ಶಂಕರ.
ಇವತ್ತು ಊರಿನ ಎಲ್ಲರ ಸಹಕಾರವನ್ನು ನಾವು ತಗೊಂಡು ಈ ಕೆಲಸವನ್ನ ಮಾಡ್ತಾ ಇದೀವಿ. ಬಹುಶಃ ನಾವು ಮುಳಬಾಗಿಲು ತಾಲೂಕಿನಲ್ಲಿ ಇದು 6ನೇ ಕೆರೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸ್ಟಾರ್ಟ್ ಆದ ನಂತರ 6ನೇ ಕೆರೆಯನ್ನ ಇವತ್ತು ಆಯ್ಕೆ ಮಾಡ್ಕೊಂಡಿದೀವಿ. ಸುಮಾರು ಒಂದು 66 ಲಕ್ಷವನ್ನು ನಾವು ವಿನಿಯೋಗನ ಮಾಡಿದ್ದೀವಿ. ಈ ಕೆರೆದು ನಾವು ಲೆಕ್ಕ ಹಾಕೊಂಡ್ರೆ ಸುಮಾರು ಹತ್ತತ್ರ ನಮ್ಮ ತಾಲೂಕಿನಲ್ಲಿ ಒಂದು 78 ಲಕ್ಷದ ಸುಮಾರು ನಾವು ವಿನಿಯೋಗವನ್ನ ಮಾಡ್ತಾ ಇದೀವಿ. ಬಹುಶಃ ನಮ್ಮ ಉದ್ದೇಶ ಏನು ಅಂತಂದ್ರೆ, ಬಹುಶಃ ಅಂತರ್ಜಲ ಇವತ್ತು ಕಡಿಮೆ ಆಗ್ತಾ ಇದೆ, ಇವತ್ತು ಸಮಾಜದಲ್ಲಿ ಬಹಳ ಸಮಸ್ಯೆ ಆಗ್ತಿದೆ, ನೀರಿನ ಬಹಳ ದಾಹ ನೀಗಿಸುವಂತ ಕೆಲಸನೂ ಇವತ್ತು ಆಗ್ತಿದೆ. ಆ ದೃಷ್ಟಿಯಿಂದ ಇವತ್ತು ನಾವು ಇಂಥ ಕೆರೆಗಳನ್ನ ಆಯ್ಕೆ ಮಾಡ್ಕೊಂಡು ಮುಖ್ಯವಾಗಿ ನಾವು ಪ್ರಾಣಿ ಮತ್ತು ಪಕ್ಷಿಗಳ ಸಂಕುಲವನ್ನು ಉಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಈ ಕೆರೆಯನ್ನ ಆಯ್ಕೆ ಮಾಡ್ಕೊಂಡು, ಬಹುಶಃ ಬಹಳ ವಿಸ್ತಾರವಾಗಿ ಕೆರೆ ಬಹಳ ಚೆನ್ನಾಗಿದೆ. ಬಹುಶಃ ಯಾಕಂತಂದ್ರೆ ಸುತ್ತಮುತ್ತ ಏನಾದ್ರೂ ಸ್ವಲ್ಪ ಮಳೆ ಆದ್ರೂ ಸಹ ಈ ಕೆರೆಗೆ ನೀರು ಶೇಖರಣೆ ಮಾಡುವಂತ ಎಲ್ಲಾ ಲಕ್ಷಣಗಳು ಇದರಲ್ಲಿ ಇದೆ. ಆದ್ರೆ ನಾವು ಸರ್ವೆ ಮಾಡಿದೀವಿ, ಅದ್ ಮಾಡಿರೋದ್ರಿಂದ ಈ ಕೆರೆಯನ್ನ ಆಯ್ಕೆ ಮಾಡಿದೀವಿ. ಕೆರೆನ ಆಯ್ಕೆ ಮಾಡಿ ಕಾಮಗಾರಿಯನ್ನ ಚಾಲನೆ ಮಾಡಿ ಸುಮಾರು ಒಂದು 25-30 ದಿವಸದೊಳಗೆ ಈ ಕೆರೆಯನ್ನ ನಾವು ಸಂಪೂರ್ಣ ಕಾಮಗಾರಿಯನ್ನ ಮಾಡಿ ಇವತ್ತು ಮುಗಿಸ್ತೀವಿ. ಇವತ್ತು ಎಲ್ಲರ ಸಹಕಾರ ಬಹಳ ಚೆನ್ನಾಗಿ ಮೂಡ್ ಬರ್ತಾ ಇದೆ. ಸುಮಾರು ಇವತ್ತು JCB ಇರ್ಬೋದು, ಇಟಾಚಿ ಇಂಥದ್ದೆಲ್ಲ ಇವತ್ತು ಬರ್ತಾ ಇದೆ. ಮತ್ತೆ ರೈತರು ಮುಖ್ಯವಾಗಿ ಅವರ ಜಮೀನಿಗೆ ಈ ಮಣ್ಣನ್ನ ಕೊಂಡೊಯ್ಯುವಂತ ಒಂದು ಕಾರ್ಯವೂ ಆಗ್ತಾ ಇದೆ. ಬಹುಶಃ ಯಾಕಂತಂದ್ರೆ ಒಂದು ಫಲವತ್ತಾದಂತ ಒಂದು ಮಣ್ಣನ್ನ, ಬಹುಶಃ ಕೆರೆಯ ಮಣ್ಣನ್ನ ಜಮೀನಿಗೆ ಹಾಕಿದ್ರೆ ಅವರಿಗೂ ಸಹ ಒಂದು ಫಸಲಿಗೆ, ಅವ್ರು ಬೆಳೆಯುವಂತ ಫಸಲಿಗೆ ಅವರಿಗೂ ಸಹ ಒಳ್ಳೇದಾಗುತ್ತೆ. ಆದಷ್ಟು ಎಲ್ಲಾ ಅನುಕೂಲಗಳು ಈ ಕೆರೆಗಳಿಂದ ಆಗ್ತಾ ಇದೆ ಅಂತ ಹೇಳ್ತಾ ಬಹುಶಃ ಎಲ್ಲರಿಗೂ ಸಹಕಾರ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ.